ಬಸವರಾಜ್, ಈಗ ನಾವು ಸಾಲು ಸಾಲು ದೃಶ್ಯಗಳನ್ನ ನೋಡ್ತಾ ಇದೀವಿ, ಸಾಲಾಗಿ ಬಸ್ಗಳು ನಿಂತಿದ್ದಾವೆ. ಈಗ ಯಾವ ಟ್ರಾಫಿಕ್ ಪೊಲೀಸ್ನವರು ಬಂದು ಅದನ್ನು ತೆರವುಗೊಳಿಸುವಂತ ಕೆಲಸವನ್ನ ಮಾಡ್ತಾ ಇಲ್ವಾ? ನಾವು ತೋರಿಸ್ತಾ ಇರೋದು ನೇರ ದೃಶ್ಯಾವಳಿಗಳು, ಯಾವುದು ಕಟ್ ಕಟ್ ಮಾಡಿಲ್ಲ, ಎಡಿಟ್ ಮಾಡಿಲ್ಲ, ಯಾರು ಕಾಣಿಸ್ತಾ ಇಲ್ಲ ಅಲ್ಲಿ ಟ್ರಾಫಿಕ್ ಪೊಲೀಸ್ನವರು ಅಂತ ಹೇಳಿ.
ಸುಧಾ, ಏನು ಪಶ್ಚಿಮ ವಿಭಾಗ ಸಂಚಾರಿ DCP ಆಗಿರುವಂತ ಅನಿತಾ ಮೇಡಮ್ಗೆ ಡೈರೆಕ್ಟ್ ಆಗಿ ವಿಡಿಯೋಗಳನ್ನ ತೋರಿಸ್ತಾ ಹೋಗ್ತೀನಿ. ಯಾಕೆಂದ್ರೆ ಸರಿಸುಮಾರು ಸೀರಿಯಲ್ ಆಗಿ ನೋಡ್ತಾ ಇರ್ಬೋದು, ಸಾಯಿ ಬಾಲಾಜಿ ಆಗಿರ್ಬೋದು, ಏನು ಕಾಲ ಮಕ್ಕಳಾಗಿರ್ಬೋದು, SRE ಆಗಿರ್ಬೋದು, ಮತ್ತು ಇದೇ ರೀತಿಯಾಗಿ ಸಾಕಷ್ಟು ಬಸ್ಗಳು ಕೂಡ ಇಲ್ಲಿ 15ರಿಂದ 20 ಒಂದ್ ಸೈಡ್ ನಿಂತ್ಕೊಂಡ್ರೆ ಮತ್ತೊಂದ್ ಸೈಡು 15ರಿಂದ 20 ವಾಹನಗಳು ಕೂಡ ಬಸ್ಗಳು ನಿಂತ್ಕೊಂಡಿರುವಂತದ್ದು. ಆದ್ರೆ ಇದು ರಾ ಫುಟೇಜ್ ಲೈವ್ ಅಲ್ಲೇ ತೋರಿಸ್ತಾ ಇರುವಂತದ್ದು. ಇದು ಯಾವುದು ಕಟ್ ಕಟ್ ವಿಡಿಯೋಗಳಲ್ಲ, ಯಾವುದು ಎಡಿಟ್ ವಿಡಿಯೋಗಳಲ್ಲ, ರಾ ಫುಟೇಜ್ ತೋರಿಸ್ತಾ ಇರುವಂತದ್ದು. ನಿಮ್ಮ ಸಿಬ್ಬಂದಿಗಳು ಸಂಚಾರ ಪೊಲೀಸರೇನಿದ್ದಾರೆ ಎಲ್ಲಿದ್ದಾರೆ ಅನ್ನುವಂತ ಪ್ರಶ್ನೆ ಉದ್ಭವ ಆಗುತ್ತೆ. ಯಾಕಂದ್ರೆ ಯಾವ್ದಾದ್ರು ಮೆಜೆಸ್ಟಿಕ್ ನಲ್ಲಿ ಯಾವ್ದಾದ್ರು ಒಂದು ಕಾರ್ ಪಾರ್ಕ್ ಮಾಡಿದ್ರೆ, ಬೈಕ್ ಪಾರ್ಕ್ ಮಾಡಿದ್ರೆ ಅವರ ಮೇಲೆ 500 ರೂಪಾಯಿ 1000 ರೂಪಾಯಿ ಫೈನ್ ಅನ್ನ ಹಾಕ್ತೀರಾ. ಇವರು ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಇಲ್ಲೇ ನಿಲ್ಲಿಸ್ತಾರೆ ಪ್ರತಿ ಡೇ. ಇವ್ರಿಗೆ 1 ರೂಪಾಯಿ ಫೈನ್ ಹಾಕುವಂತ ಕೆಲಸವನ್ನ ಕೂಡ ಮಾಡಲ್ಲ. ನಿನ್ನೆ ದಿವಸವೂ ಕೂಡ ನಾವು ನಿರಂತರವಾಗಿ ಸುದ್ದಿಯನ್ನ ಬಿತ್ತರಿಸ್ತಾ ಇದೀವಿ. ನಿನ್ನೆ ಮತ್ತು ಕಳೆದ 2 ದಿನಗಳಿಂದ ಕೂಡ ನಾವು ಟ್ರಾಫಿಕ್ ಪೊಲೀಸರು ಅವರ ಜೊತೆ ಮಾತನಾಡಿರುವಂತ ಆಡಿಯೋ ಸಂದರ್ಶನವನ್ನು ಕೂಡ ಏನು ಈಗಾಗಲೇ ಬಿತ್ತರಣೆ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಎಷ್ಟೆಷ್ಟು ಇವರು ಮಂತ್ಲಿಯನ್ನ ಫಿಕ್ಸ್ ಮಾಡ್ಕೊಂಡಿದ್ದಾರೆ, ಯಾವ ರೀತಿಯಾಗಿ ಸಂಚಾರಿ ಪೊಲೀಸರು ಮತ್ತು ಖಾಸಗಿ ಬಸ್ ಮಾಲೀಕರು ಯಾವ ರೀತಿಯಾಗಿ ಅಡ್ಜಸ್ಟ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಈಗಾಗಲೇ ನಾವು ನಿಮ್ಮ ಮುಂದೆ ಇಟ್ಟಿರುವಂತದ್ದು. ಅದನ್ನೆಲ್ಲವನ್ನ ಇಟ್ಟರು ಕೂಡ ನೀವು ಇನ್ನೂವರೆಗಾದ್ರೂ ಕೂಡ 2 ದಿವಸಗಳ ಇನ್ನೂವರೆಗಾದ್ರೂ ಕೂಡ ಇಲ್ಲಿನ ಬಸ್ಗಳನ್ನ ಕ್ಲಿಯರ್ ಮಾಡಿಸುವಂತ ಕೆಲಸವನ್ನ ಮಾಡ್ತಿಲ್ಲ. ನಮ್ಮ ಸುದ್ದಿಯನ್ನ ನೋಡಿ 2 ದಿವಸ ಬಸ್ಗಳನ್ನ ಕ್ಲಿಯರ್ ಮಾಡಿಸುವಂತ ಕೆಲಸವನ್ನ ಮಾಡಿದ್ರಿ. ಮತ್ತೆ ಸಂಚಾರಿ ಪೊಲೀಸರು ಹಳೆ ಚಾಳಿಯನ್ನ ಮುಂದುವರಿಸಿದ್ರು, ಮತ್ತೆ ಏನು ಖಾಸಗಿ ಬಸ್ನವರು ಹಳೆ ಚಾಳಿಯನ್ನ ಮುಂದುವರಿಸಿದ್ರು ಅನ್ನುವಂತ ಪ್ರಶ್ನೆ ಮತ್ತೆ ಉದ್ಭವ ಆಗಿದೆ. ಸುಧಾ.
ಎಸ್ ಬಸವರಾಜ್, ಈಗಾಗಲೇ ಖಾಸಗಿ ಬಸ್ಗಳನ್ನ ನಿಲ್ಸೋದಕ್ಕೆ ಅಂತ ಹೇಳಿ ಒಂದು ವಿಶೇಷವಾದಂತಹ ಅಥವಾ ಅವರಿಗೆ ಆದಂತಹ ಒಂದು ಜಾಗವನ್ನ ಮಾಡ್ಕೊಳ್ಬೇಕಾದಂಥದ್ದು ಅವರ ಕರ್ತವ್ಯ. ಮೆಜೆಸ್ಟಿಕ್ ಅನ್ನುವಂಥದ್ದು ಅದು BMTC ಬಸ್ಗಳಿಗೆ ಜೊತೆಗೆ ಖಾಸಗಿ ವಾಹನಗಳ ಓಡಾಟಕ್ಕೆ ಇರುವಂತಹ ಜಾಗ. ಆದ್ರೆ ಆ ಜಾಗವನ್ನ ಖಾಸಗಿ ಬಸ್ಗಳ ಮಾಲೀಕರು ಬಳಸ್ಕೊಳ್ತಿದ್ದಾರೆ ಅಂತಂದ್ರೆ ಅಲ್ಲಿ ಏನ್ ನಡೀತಾ ಇದೆ? ಖಾಸಗಿ ಬಸ್ಗಳ ದಂಧೆ ನಡೀತಾ ಇದೆಯಾ? ಅಲ್ಲೇ ಇರ್ತಾರೆ, ಪೂರ್ತಿ ರಾತ್ರಿ ಅಲ್ಲೇ ಇರ್ತಾರೆ, ಬಟ್ಟೆ ಅಲ್ಲೇ ವಾಶ್ ಮಾಡ್ಕೊಳ್ತಾರೆ, ಅಡಿಗೆನೂ ಅಲ್ಲೇ ಮಾಡ್ಕೊಳ್ತಾರೆ ಅಂತಂದ್ರೆ ಅದಕ್ಕೆ ಪರ್ಮಿಷನ್ ಹೇಗ್ ಸಿಕ್ತು? ನಾವು 3 ದಿನಗಳಿಂದ ಕೂಡ ಅಭಿಯಾನ ಮಾಡ್ತಿದೀವಿ, ಲೈವ್ ದೃಶ್ಯಾವಳಿಗಳನ್ನ ತೋರಿಸ್ತಾ ಇದೀವಿ, ಜೊತೆಗೆ ಟ್ರಾಫಿಕ್ ಪೊಲೀಸ್ನವರಿಗೆ ವಿತ್ ಪ್ರೂಫ್ ಕೊಡ್ತಾ ಇದ್ರು ಕೂಡ ಯಾಕೆ ಇದಕ್ಕೆ ಬ್ರೇಕ್ ಹಾಕೋಕ್ ಆಗ್ತಾ ಇಲ್ಲ? ಏನ್ ಎಕ್ಸಾಕ್ಟ್ ಆಗಿ ಏನ್ ನಡೀತಾ ಇದೆ ಅಲ್ಲಿ ಅಂತ ಹೇಳಿ.
ಸುಧಾ, ನಾವು 2 ದಿವಸಗಳಿಂದ ಕೂಡ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದೀವಿ. ಯಾಕಂದ್ರೆ 2 ದಿವಸಗಳಿಂದ ನಾವು ಕೂಡ ಒಂದು ಆಡಿಯೋ ಮತ್ತು ವಿತ್ ವಿಡಿಯೋ ಸಮೇತವಾಗಿ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ವಿ. ಏನೋ ಪೊಲೀಸ್ ಸಂಚಾರಿ ಪೊಲೀಸರು ಮತ್ತು ಖಾಸಗಿ ವಾಹನಗಳ ಏನೋ ಮಾಲೀಕರೇನಿದ್ರೆ ಅಡ್ಜಸ್ಟ್ಮೆಂಟ್ ಆಡಿಯೋ ಬಗ್ಗೆ ಕೂಡ ಸಂಪೂರ್ಣವಾಗಿ ವರದಿಯನ್ನ ಬಿತ್ತರಿಸ್ತಾ ಇದೀವಿ. ಏನೋ ಮೆಜೆಸ್ಟಿಕ್ ನ ಸುತ್ತಮುತ್ತ ಏನಿದೆ, ಸುತ್ತಮುತ್ತ 3 ಕಿಲೋಮೀಟರ್ ವರೆಗೆ ಯಾವುದೇ ರೀತಿಯಾದಂತಹ ವಾಹನಗಳನ್ನ ಪಾರ್ಕಿಂಗ್ ಮಾಡಲು ಅವಶ್ಯಕತೆ ಇಲ್ಲ, ಅವಕಾಶ ಇಲ್ಲ. ಯಾಕಂದ್ರೆ ಈಗಾಗಲೇ ರೂಲ್ ಪ್ರಕಾರವಾಗಿ ಖಾಸಗಿ ಬಸ್ಗಳು ತಮ್ಮ ತಮ್ಮ ಬಸ್ ನಿಲ್ದಾಣಗಳನ್ನ ಮಾಡಿಕೊಂಡು ಅಲ್ಲಿ ಅವರ ಬಸ್ ಪಾರ್ಕಿಂಗ್ ಅನ್ನ ಮಾಡುವಂತ ಕೆಲಸವನ್ನ ಕೂಡ ಮಾಡಬೇಕು. ಆದ್ರೆ ಇದು ಯಾವುದನ್ನು ಕೂಡ ಮಾಡಲ್ಲ. ಅವರು ಏಕಾಏಕಿ ಬರ್ತಾರೆ, ಇಲ್ಲಿ ಪಾರ್ಕ್ ಅನ್ನ ಮಾಡ್ತಾರೆ, ಸ್ಥಳೀಯವಾಗಿ ಸಂಚಾರಿ ಪೊಲೀಸರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಅವ್ರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾರೆ. ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ತಿಂಗಳಿಗಿಷ್ಟು ದಿವಸಕ್ಕಿಷ್ಟು ಅನ್ನುವಂತ ನಿಟ್ಟಿನಲ್ಲಿ ಅವರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಇಲ್ಲಿ ಪಾರ್ಕ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ನಾವು ಸುದ್ದಿ ಮಾಡಿದ ಬಳಿಕವಾಗಿ BTV ಸುದ್ದಿ ಮಾಡಿದ ಬಳಿಕವಾಗಿ ಸಂಚಾರಿ ಪೊಲೀಸರು ಎಚ್ಚೆತ್ತುಕೊಳ್ತಾರೆ. 2 ದಿವಸಗಳ ಕಾಲ ಆ ಗಾಡಿಯನ್ನ ಎಚ್ಚುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಮತ್ತೆ ಅದೇ ಹಳೆ ಚಾಳಿಯನ್ನ ಮುಂದುವರಿಸ್ತಾರೆ. ಯಾಕಂದ್ರೆ ಎಲ್ಲ ಮರ್ತ್ಬಿಟ್ರು, ನಾವು ಮತ್ತೆ ಬಸ್ಗಳನ್ನ ಹಾಕ್ಬೇಕು, ಬಸ್ಗಳ ಜೊತೆ ಮತ್ತೆ ಇನ್ಕಮ್ ಅನ್ನ ತಗೋಬೇಕು ಅನ್ನುವಂತ ನಿಟ್ಟಲ್ಲಿ ಸಂಚಾರಿ ಪೊಲೀಸರು ಇಳಿದ್ಬಿಟ್ರ ಅನ್ನುವಂತ ಪ್ರಶ್ನೆ ಉದ್ಭವ ಆಗುತ್ತೆ. ಜೊತೆಗೆ ಈಗಾಗಲೇ ನೋಡ್ಬೋದು, ಇಲ್ಲಿ ಈ ಅಂಡರ್ ಪಾಸ್ ನಲ್ಲಿ, ಮೆಜೆಸ್ಟಿಕ್ ಅಂಡರ್ ಪಾಸ್ ನಲ್ಲಿ ಯಾವೊಬ್ಬ ಸಂಚಾರಿ ಪೊಲೀಸರು ಕೂಡ ಇಲ್ಲ. ಜೊತೆಗೆ ಬೆಳಗ್ಗೆ 7 ಗಂಟೆಯಿಂದ ಕೂಡ ಸತತವಾಗಿ ಬಸ್ಗಳು ಕೂಡ ಬಂದು ಬಂದು ಪಾರ್ಕ್ ಆಗ್ತಾ ಇರುವಂತದ್ದು. ಸರಿಸುಮಾರು 11 ಗಂಟೆಗೆ ಆ ಅಂಡರ್ ಪಾಸ್ ಏನ್ ಕಾಣುತ್ತೆ, ಅಂಡರ್ ಪಾಸ್ ವರೆಗೂ ಕೂಡ ಬಸ್ಗಳ ಪಾರ್ಕಿಂಗ್ ಆಗಲಿದೆ ಅನ್ನುವಂಥದ್ದು ಕೂಡ ಇಲ್ಲಿ ಮಾಹಿತಿ ಸಿಗ್ತಾ ಇರುವಂತದ್ದು. ಜೊತೆಗೆ ಏನು ಇಲ್ಲಿನ ಸಂಚಾರಿ ಪೊಲೀಸರು ಇದ್ದಾರೆ, ಸಂಚಾರಿ ಪೊಲೀಸರು ಇದರ ಮೇಲೆ ನಿಗಾ ವಹಿಸಿ ಇಲ್ಲಿನ ವಾಹನಗಳನ್ನ ಪರ್ಮನೆಂಟ್ ಆಗಿ ಪಾರ್ಕಿಂಗ್ ಅನ್ನ ನಿರ್ಬಂಧಿಸಲಿಲ್ಲ ಅಂದ್ರೆ ಈ ಸುದ್ದಿಯನ್ನ ನಾವು ಇಲ್ಲಿಗೆ ಬಿಡೋದಿಲ್ಲ ಅನ್ನುವಂಥದ್ದು ಕೂಡ ಪ್ರಮುಖವಾಗಿ ಹೇಳ್ತಾ ಇರುವಂತದ್ದು. ಸುಧಾ.
ಓಕೆ, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ ಬಸವರಾಜ್. ಎಸ್, ನಾವು.